ವೀಕ್ಷಕರೇ ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕುಂಡ, ಕೃಷಿ ಸಂಗಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ನಾವು ಪ್ರತಿ ವಾರನೂ ಕೃಷಿಯ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಹೇಳಬೇಕು ಅನ್ನೋದ್ರ ಬಗ್ಗೆ ನಾವೊಂದು ಯೋಚನೆ ಮಾಡಿ ಕೃಷಿ ಸಂಗಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ವಿ. ಈ 2 ವರ್ಷದ ಹಿಂದೆ ನಾವು ಕೆಲವೊಂದು ಕಾರಣಾಂತರದಿಂದ, ಅಂದರೆ ಕೆಲಸಗಾರರ ಅಲಭ್ಯತೆ, ನಮ್ಮಲ್ಲಿ ತೋಟದಲ್ಲಿ ಆ ಸಮಯಕ್ಕೆ ತಕ್ಕಂತೆ ಕೆಲಸಗಳು ಆಗದೇ ಇರುವುದಕ್ಕೆಲ್ಲ ಈ ಕಾರಣಗಳು ನಮಗೆ ಸ್ವಲ್ಪ ಲೇಟ್ ಲೇಟ್ ಆಗುತ್ತೆ. ಇನ್ನು ಮುಂದೆ ನಾವು ಪ್ರತಿ ವಾರನೂ ಅಪ್ಡೇಟ್ ಮಾಡಲಿಕ್ಕೆ ಯೋಚನೆ ಮಾಡ್ತಿದ್ದೀವಿ. ನಾವು ಉದ್ದೇಶ ಬಂದಿದ್ದು ಅಂತ ಹೇಳಿದರೆ, ಒಂದು ಈಗಿನ ವಿದ್ಯಮಾನದಲ್ಲಿ, ಈಗಿನ ದಿನಮಾನದಲ್ಲಿ ಅನೇಕ ಕೃಷಿಯ ಚಟುವಟಿಕೆ ಮತ್ತು ಇನ್ನಿತರ ಚಟುವಟಿಕೆಗಳಿಂದ ಭೂಮಿ ಮೇಲೆ ದುಷ್ಪರಿಣಾಮಗಳು ತುಂಬ ಜಾಸ್ತಿ ಆಗ್ತಿದೆ. ನಮ್ಮ ಕೃಷಿ ಚಟುವಟಿಕೆ ಹೇಗಿರಬೇಕಂತಂದರೆ ಕೃಷಿಗೆ ಪೂರಕವಾಗಿ, ಪರಿಸರಕ್ಕೆ ಪೂರಕವಾಗಿ ಇರಬೇಕು. ಒಂದು ಅಂದರೆ ಯಾವುದೇ ಥರದ ಜಾಸ್ತಿ ಕೆಮಿಕಲನ್ನು ಅಥವಾ ಇನ್ಸೆಕ್ಟಿಸೈಡನ್ನು ಉಪಯೋಗಿಸದೆ ನಾವು ಹಿತಮಿತ ಉಪಯೋಗಿಸಿ ಭೂಮಿಯನ್ನು ಕಾಪಾಡಿಕೊಳ್ತಕ್ಕಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲಿಗೆ ಬಂದ್ವಿ. ಜೊತೆಗೆ ನಮ್ಮ ಕೃಷಿಯಲ್ಲಿ ವೈಜ್ಞಾನಿಕತೆ ಇರಬೇಕು. ಎಷ್ಟು ವೈಜ್ಞಾನಿಕತೆ ಇರಬೇಕಂತಂದರೆ ಆ ಒಂದು ಸೈಂಟಿಫಿಕ್ ಆಗಿ ನಾವು ಇದ್ದರೆ ನಾವು ಸಮೇತ ನಾವು ಈ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಬದುಕಲಿಕ್ಕೆ ಸಾಧ್ಯ ಇರ್ತದೆ. ಹಾಗೆ ಕೃಷಿಯನ್ನು ವ್ಯಾಪಾರ ದೃಷ್ಟಿಯಿಂದ ನೋಡಬೇಕು. ಇವತ್ತು ದಿನ ಬೆಳಗಾದರೂ ಕೃಷಿ ಏನಾಗ್ತದೆ ಅಂತ ಹೇಳಿದರೆ ವ್ಯಾಪಾರ ದೃಷ್ಟಿಯಿಂದ ನೋಡೋದಿಲ್ಲ. ಯಾವತ್ತೋ ಮಾಡೋ ಕೆಲಸ ಯಾವತ್ತೇ ಮಾಡೋದು, ಆವಾಗ ಏನಾಗ್ತದೆ ನಮಗೆ ಸರಿಯಾದ ಅದರಿಂದ ಉತ್ಪನ್ನ ಸಿಗೋದಿಲ್ಲ, ಅಂದರೆ ಬ್ಯಾಕ್ ಸಿಗೋದಿಲ್ಲ ನಮಗೆ. ಆಗೇನಾಗ್ತದೆ ಅಂದರೆ ನಮಗೆ ಖರ್ಚು ಜಾಸ್ತಿ ಆಗ್ತದೆ, ವೆಚ್ಚ ಜಾಸ್ತಿ ಆಗುತ್ತೆ, ಲಾಭ ತುಂಬ ಕಡಿಮೆ ಆಗ್ತದೆ, ಉತ್ಪಾದನೆ ತುಂಬ ಕಡಿಮೆ ಆಗ್ತದೆ. ಹಾಗಾಗಬಾರ್ದು ಅಂತೇಳಿ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ಗೆ ಬಂದಿದ್ವಿ. ನೀವೆಲ್ಲರೂ ಸಹಕರಿಸಿದ್ರಿ ಇಷ್ಟು ತನಕ, ಧನ್ಯವಾದಗಳು. ಇನ್ನು ನಮ್ಮ ಅನೇಕ ವಿಡಿಯೋಗಳನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗಿ ನಮಗೆ ಒಂದು ಸಣ್ಣ ಉತ್ತೇಜನ ಆಗ್ತದೆ. ನಾವೇನು ಹವ್ಯಾಸಿ ಯೂಟ್ಯೂಬರ್ ಏನಲ್ಲ. ಇವತ್ತಿನ ದಿವಸ ನಾವು ಒಂದು ಕಾಳುಮೆಣಸಿಗೆ ಮಣ್ಣನ್ನು ಏರಿಸಿಕೊಳ್ಳೋದ್ರ ಬಗ್ಗೆ ಒಂದು ಮಾತಾಡೋಣ. ಮಳೆಗಾಲದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಪರಿಸರ ತನ್ನದೇ ಆದ ಕಾರ್ಯಚಟುವಟಿಕೆಯನ್ನು ಪ್ರಾರಂಭಿಸುತ್ತೆ. ಮಳೆಗಾಲದ ನಂತರ ಸಸ್ಯಗಳು ಸಮೇತ ತನ್ನ ಕಾರ್ಯಚಟುವಟಿಕೆಯನ್ನು ಆರಂಭಿಸುತ್ತೆ. ಅಂದರೆ ಬಾಹ್ಯ ಚಟುವಟಿಕೆಯನ್ನು ನಿಯಂತ್ರಿಸಿ ಅಂತರ್ ಚಟುವಟಿಕೆಯನ್ನು ಜಾಸ್ತಿ ಜಾಸ್ತಿ ಮಾಡುತ್ತೆ. ಅಂದರೆ ಏನಾಗುತ್ತೆ ಅಂದರೆ ಹಸಿರು ಬೆಳವಣಿಗೆ ಕಡಿಮೆ ಆಗಿ ಕಾಳು ಇರುವಂಥದ್ದು ಮತ್ತು ಒಳಗಡೆ ಏನು ಗಂಟುಗಳಲ್ಲಿ ಶುಗರನ್ನು ಉತ್ಪತ್ತಿ ಮಾಡಲಿಕ್ಕೆ ಮತ್ತು ಸೆಕ್ಸ್ ಹಾರ್ಮೋನನ್ನು ಉತ್ಪತ್ತಿ ಮಾಡಲಿಕ್ಕೆ ಸಾಕಷ್ಟು ಸಮಯ ತಗೊಳುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಮಳೆಗಾಲದಲ್ಲಿ ಸಾಕಷ್ಟು ಮಳೆಯ ನೀರು ಮೇಲಿಂದ ಬಿದ್ದು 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 ಭೂಮಿಯಲ್ಲಿ ರಂಧ್ರಗಳಾಗ್ತವೆ. ಭೂಮಿಯ ನೀರು ಇಳಿಲಿಕ್ಕೆ, ಒಳಗಡೆ ನುಗ್ಗಲಿಕ್ಕೆ, ಭೂಮಿ ಒಳಗಡೆ ನುಗ್ಗಲಿಕ್ಕೆ ರಂಧ್ರಗಳಾಗ್ತವೆ. ಆ ರಂಧ್ರಗಳಿಂದ ಪುನಃ ವಾಪಸ್ಸು ಬಿಸಿಲು ಬಂದ ತಕ್ಷಣ ಏನಾಗ್ತದೆ, ಭೂಮಿ ಅಡಿಗಡೆಯಿಂದ ನೀರು ಆವಿಯಾಗಿ ಮೇಲ್ಮುಖಕ್ಕೆ ಆಕಾಶಕ್ಕೆ ಹೋಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕಂತ ಹೇಳಿದರೆ ಈ ಮಣ್ಣನ್ನು ಮುಚ್ಚಬೇಕು. ಅಂದರೆ ಮಣ್ಣನ್ನು ನಾವು ಅಥವಾ ಹೊಸ ಮಣ್ಣನ್ನು ತಂದು ಹಾಕಿದ್ರಾಗುತ್ತೆ, ಸುತ್ತಮುತ್ತಲದ ದೂರದ ಮಣ್ಣನ್ನು ಹೆರೆದು 1 ಮೀಟ್ರ್ ದೂರ ನಾವು ಮುಟ್ಟದೇ ದೂರದಿಂದ ಹೆರೆದು ಹಾಕಿದರೂ ಆಗುತ್ತೆ. ಇದರಿಂದ ಏನು ಲಾಭ ಆಗುತ್ತೆ ಅಂತಂದರೆ, ಒಂದು ತೇವಾಂಶವನ್ನು ನಾವು ಕಾಪಾಡ್ಕೊಳ್ಬೋದು. ಒಂದು ತೇವಾಂಶವನ್ನು ಈ ರಂಧ್ರವನ್ನು ಏನು ಮಳೆಗಾಲದಲ್ಲಿ ಆಗ್ತಕ್ಕಂಥ ರಂಧ್ರ ಇದೆಲ್ಲ ಅದನ್ನು ಮುಚ್ಚಿದ ತಕ್ಷಣ ಏನಾಗ್ತದೆ, ಅಲ್ಲಿ ತೇವಾಂಶ ಉತ್ಪತ್ತಿ ಆಗ್ತದೆ, ಕ್ರಿಯೇಟ್ ಆಗ್ತದೆ. ಮತ್ತು ಎರಡನೇದ್ದು ಸಾವಯವ ಚಟುವಟಿಕೆ ಸಮೇತ ಜಾಸ್ತಿ ಆಗುತ್ತೆ. ಬಳ್ಳಿಗೆ ಸಮೇತ ಒಂದು ನಾವು ಮಣ್ಣು ಕೊಡೋದ್ರಿಂದ ಅದಕ್ಕೆ ಬಲ ಬರುತ್ತೆ. ಮತ್ತು ಮೂರನೇದು ಏನಾಗುತ್ತೆ ಅಂತ ಹೇಳಿದರೆ, ಈ ಮಳೆಗಾಲದಲ್ಲಿ ನೀರು ಬಿದ್ದು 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 ಬೇರೆ ಏನಾಗುತ್ತೆ, ಬೇರು ಮೇಲ್ಕಡೆಗೆ ಬರುತ್ತೆ. ಆ ಮೇಲ್ಕಡೆಗೆ ಬಂದಾಗ ಬಿಸಿಲು ಬಂದ ತಕ್ಷಣ ಬೇರೆ ಏನಾಗುತ್ತೆ, ಕಪ್ಪಾಗುತ್ತೆ. ಆ ಕಪ್ಪಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಮಣ್ಣು ಹಾಕಿದಾಗ ಅದು ಬಿಳಿ ಬೇರೆನೇ ಅದೇ ಟೈಪು ಮುಂದೆ ಜನ್ರೇಟ್ ಆಗ್ತದೆ, ಅಂದರೆ ಅಭಿವೃದ್ಧಿ ಆಗ್ತದೆ. ಆ ಅಭಿವೃದ್ಧಿಯನ್ನು ನಾವು ಕಾದುಕೊಳ್ಬೇಕು. ಆವಾಗ ಏನಾಗ್ತದೆ, ಬೇರೆ ಆಹಾರ ಮತ್ತು ಗಾಳಿಯನ್ನು ತಗೊಳ್ಳುವಂಥದ್ದು. ಈ ಮಣ್ಣು, ಈ ಹುಡಿ ಹುಡಿ ಮಣ್ಣು ಇದ್ದಾಗ ಒಳಗಡೆ ಗಾಳಿ ಮಣ್ಣು ಹಣ್ಣು ತಗೊಳುತ್ತೆ. ಮತ್ತು ಮೂರನೇದು ಏನಾಗುತ್ತೆ, ನಾಲ್ಕನೇದು ಏನಾಗುತ್ತೆ ಅಂತ ಹೇಳಿದರೆ, ನಾವು ಮಳೆಗಾಲದಲ್ಲಿ ಸಡನ್ನ ಬಡ್ಡೆಗೆ ನೀರು ನುಗ್ಗೋದಿಲ್ಲ. ಯಾವಾಗ ಸಡನ್ನ ಬಡ್ಡೆಗೆ ನೀರು ನುಗ್ಗೋದಿಲ್ವೋ ಆವಾಗ ಏನಾಗ್ತದೆ, ಸೊರಗು ರೋಗ ಕಡಿಮೆ ಆಗ್ತದೆ. ಅಂದರೆ ಬುಡ ಕೊಳೆ ಕಡಿಮೆ ಆಗ್ತದೆ. ಫಸ್ಟ್ ಬುಡ ಕೊಳೆ ಬರುತ್ತೆ ಕಾಳುಮೆಣಸಿಗೆ, ಆ ನಂತರ ಸೊರಗು ರೋಗ ಬರುತ್ತೆ, ಇನ್ನೊಂದು ಇನ್ನೊಂದು ರೋಗಗಳು ಕನ್ವರ್ಟ್ ಆಗ್ತಾ ಹೋಗ್ತವೆ. ಹಾಗಾಗಿ ಬಡ್ಡೆಗೆ ನೀರು ನುಗ್ಗದೇ ಇದ್ದಾಗ, ಬಡ್ಡೆಗೆ ನೀರು ನಿಲ್ಲದೆ ಇದ್ದಾಗ, ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗ್ತಿದ್ದಾಗ, ಮಣ್ಣು ಹುಳಿ ಬರದೇ ಇದ್ದಾಗ ಇದೆಲ್ಲ ಕ್ರಿಯೇಟ್ ಆಗ್ತದೆ. ಇಷ್ಟೆಲ್ಲ ಒಳ್ಳೆಯದಾಗ್ತದೆ. ನಾವು ಮಣ್ಣನ್ನು ಪ್ರತಿ ವರ್ಷ ಏರಿಸಿ ಕೊಡೋದ್ರಿಂದ ಬಳ್ಳಿನೂ ಹೆಲ್ತಿ ಇರುತ್ತೆ, ಸಾಕಷ್ಟು ತೇವಾಂಶ ಸಿಗುತ್ತೆ, ಸಾಕಷ್ಟು ಬೆಳಿಲಿಕ್ಕಾಗುತ್ತೆ. ಮತ್ತು ಮುಂದಿನ ಪೀರಿಯಡಿಗೆ, ಅಂದರೆ ಮುಂದಿನ ಬೆಳೆಗೆ ನಮಗೇನಾಗ್ತದೆ, ಸಾಧಾರಣ ತೇವಾಂಶ ಸಸ್ಯಕ್ಕೆ ಬೇಕಾಗುತ್ತೆ. ಬೇಸಿಗೆಯಲ್ಲಿ ನಾವು ಅದಕ್ಕೆ ಸಪ್ರೇಟ್ ನೀರು ಕೊಡೋದಾಗಲಿ ಅಥವಾ ಇನ್ನೊಂದು ಮಾಡೋದಾಗಲಿ ಸ್ವಲ್ಪ ಕಷ್ಟ ಸಾಧ್ಯ ಕೆಲಸ. ಆವಾಗ ಏನಾಗ್ತದೆ, ಈ ತೇವಾಂಶ ಇದ್ದಾಗ ಈ ಗಂಟುಗಳಲ್ಲಿ ಸೆಕ್ಸ್ ಹಾರ್ಮೋನು ಜಾಸ್ತಿ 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 ಉತ್ಪತ್ತಿಯಾಗಿ ನಮಗೆ ಬೆಳೆ ಒಂದೇ ಟೈಪು ಸಮರ್ಪಕವಾಗಿ ಒಂದು ನಾರ್ಮಲ್ ಬೆಳೆಯನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ಒಂದು ವರ್ಷ ಅತಿ ಹೆಚ್ಚು, ಒಂದು ವರ್ಷ ಅತಿ ಕಡಿಮೆ ತಗೊಳ್ಬೇಕಾಗ್ತದೆ ನಾವು. ಈಗ ಈ ಥರ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗ ಇದೆ. ಧನ್ಯವಾದಗಳು ಬಂಧುಗಳೇ.